ನಿಂತುಕೊಳ್ಳಬೇಕು. ಎಡಗೈಯನ್ನು ಇಷ್ಟಲಿಂಗದ ಮೇಲೆ ಇಟ್ಟುಕೊಂಡು ಬಲಗೈಯನ್ನು ನೇರವಾಗಿ ಹಿಡಿದು ನಾನು ಹೇಳಿದಂತೆ ನೀವು ಕೂಡ ಹೇಳಬೇಕು. ನಾನು ವಿಶ್ವಗುರು ಬಸವಣ್ಣನವರು ಬೋಧಿಸಿದ
ನಾನು ವಿಶ್ವಗುರು ಬಸವಣ್ಣನವರು ಬೋಧಿಸಿದ
ಶರಣ ಸಂಸ್ಕೃತಿಯ
ಶರಣ ಸಂಸ್ಕೃತಿಯ
ನೈಜ ಆಚರಣೆಯ
ನೈಜ ಆಚರಣೆಯ
ದಶಸೂತ್ರಗಳನ್ನು
ದಶಸೂತ್ರಗಳನ್ನು
ನನ್ನ ಬದುಕಿನಲ್ಲಿ
ನನ್ನ ಬದುಕಿನಲ್ಲಿ
ಸಂಪೂರ್ಣವಾಗಿ ಅಳವಡಿಸಿಕೊಳ್ಳುತ್ತೇನೆ.
ಸಂಪೂರ್ಣವಾಗಿ ಅಳವಡಿಸಿಕೊಳ್ಳುತ್ತೇನೆ.
ನಾನು ಶರಣ ಸಂಸ್ಕೃತಿಯ ತತ್ವಗಳನ್ನು ಅರಿತು
ನಾನು ಶರಣ ಸಂಸ್ಕೃತಿಯ ತತ್ವಗಳನ್ನರಿತು ಬದುಕಿನಲ್ಲಿ ಆ ತತ್ವಗಳನ್ನು
ಬದುಕಿನಲ್ಲಿ ಆ ತತ್ವಗಳನ್ನು ನಿಷ್ಠೆಯಿಂದ ಪಾಲಿಸುತ್ತೇನೆ.
ನಿಷ್ಠೆಯಿಂದ ಪಾಲಿಸುತ್ತೇನೆ.
ನಾನು ಬಸವಣ್ಣನವರು ಮಾರ್ಗದರ್ಶಿಸಿರುವ
ನಾನು ಬಸವಣ್ಣನವರು ಮಾರ್ಗದರ್ಶಿಸಿರುವ ಕಳಬೇಡ, ಕೊಲಬೇಡ,
ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ,
ಹುಸಿಯ ನುಡಿಯಲು ಬೇಡ, ಮುನಿಯಬೇಡ,
ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ,
ಅನ್ಯರಿಗೆ ಅಸಹ್ಯ ಪಡಬೇಡ,
ತನ್ನ ಬಣ್ಣಿಸಬೇಡ,
ತನ್ನ ಬಣ್ಣಿಸಬೇಡ,
ಇದೀರ ಹಳಿಯಲು ಬೇಡ.
ಇದಿರ ಹಳಿಯಲು ಬೇಡ.
ಈ ತತ್ವಗಳನ್ನು ಅಳವಡಿಸಿಕೊಂಡು
ಈ ತತ್ವಗಳನ್ನು ಅಳವಡಿಸಿಕೊಂಡು
ಅಂತರಂಗ ಬಹಿರಂಗಗಳನ್ನು
ಅಂತರಂಗ ಬಹಿರಂಗಗಳನ್ನು
ಶುದ್ಧೀಕರಿಸಿಕೊಳ್ಳುತ್ತೇನೆ.
ಶುದ್ಧೀಕರಿಸಿಕೊಳ್ಳುತ್ತೇನೆ.
ನಾನು ನನ್ನ ಕಾಯಕವನ್ನು
ನಾನು ನನ್ನ ಕಾಯಕವನ್ನು
ಭಕ್ತಿ, ಶ್ರದ್ಧೆ,
ಭಕ್ತಿ, ಶ್ರದ್ಧೆ, ನಿಷ್ಠೆಯೊಂದಿಗೆ
ನಿಷ್ಠೆಯೊಂದಿಗೆ ಲಿಂಗ ಸಾಕ್ಷಿಯಾಗಿ ನಿರ್ವಹಿಸುತ್ತೇನೆ.
ಲಿಂಗ ಸಾಕ್ಷಿಯಾಗಿ ನಿರ್ವಹಿಸುತ್ತೇನೆ.
ನಾನು ಶರಣರ ದಾಸೋಹ ತತ್ವವನ್ನು ಅರಿತು
ನಾನು ಶರಣರ ದಾಸೋಹ ತತ್ವಗಳನ್ನು ಅರಿತು ಬದುಕಿನಲ್ಲಿ
ಬದುಕಿನಲ್ಲಿ ಅಳವಡಿಸಿಕೊಳ್ಳುತ್ತೇನೆ.
ಅಳವಡಿಸಿಕೊಳ್ಳುತ್ತೇನೆ.
ನಾನು ಬದುಕಿನ ಎಲ್ಲ ಆಚರಣೆಗಳನ್ನು
ನಾನು ಬದುಕಿನ ಎಲ್ಲ ಆಚರಣೆಗಳನ್ನು ಅರಿವಿನಿಂದ ಆಚರಿಸುತ್ತೇನೆ.
ಅರಿವಿನಿಂದ ಆಚರಿಸುತ್ತೇನೆ. ನಾನು ದಯವೇ ಧರ್ಮ ಮೂಲವೆಂದರಿತು
ನಾನು ದಯವೇ ಧರ್ಮದ ಮೂಲವೆಂದರಿತು
ಸಕಲ ಜೀವಾತ್ಮರಿಗೆ
ಸಕಲ ಜೀವಾತ್ಮರಿಗೆ
ಲೇಸನ್ನೇ ಬಯಸುತ್ತೇನೆ.
ಲೇಸನ್ನೇ ಬಯಸುತ್ತೇನೆ.
ನಾನು ಸರ್ವ ಸಮಾನತೆಯ
ನಾನು ಸರ್ವ ಸಮಾನತೆಯ
ಶರಣರ ತತ್ವದಂತೆ ನಡೆಯುತ್ತೇನೆ.
ಶರಣರ ತತ್ವದಂತೆ ನಡೆಯುತ್ತೇನೆ.
ನಾನು ಶರಣರ ದೇಹಾಲಯ
ನಾನು ಶರಣರ ದೇಹಾಲಯ
ಸಂಸ್ಕೃತಿಯನ್ನು ಒಪ್ಪಿ ಅಪ್ಪಿ ಬದುಕುತ್ತೇನೆ.
ಶರ
ನಾನು ಇಷ್ಟಲಿಂಗದ ಅನುಭವ
ನಾನು ಇಷ್ಟಲಿಂಗದ ಅನುಭವ
ಪಥದಲ್ಲಿ ಸಾಗುತ್ತೇನೆ. ನಾನು ನ್ಯಾಯನಿಷ್ಠುರಿಯಾಗಿ ದಾಕ್ಷಿಣ್ಯಪರನಲ್ಲದೆ
ದಾಕ್ಷಿಣ್ಯ ಪರನಲ್ಲದೆ
ಲೋಕವಿರೋಧಿಯಾದರೂ
ಲೋಕ ವಿರೋಧಿಯಾದರೂ ಶರಣರಂತೆ ಯಾರಿಗೂ ಅಂಜದೆ
ಶರಣರಂತೆ ಯಾರಿಗೂ ಅಂಜದೆ ಕೂಡಲ ಸಂಗಮ ದೇವರ
ಕೂಡಲ ದೇವರ
ರಾಜತೇಜದಲ್ಲಿ ನಾನು ಬದುಕುತ್ತೇನೆ.
ರಾಜತೇಜದಲ್ಲಿ ನಾನು ಬದುಕುತ್ತೇನೆ.
ಈ ವಚನ ಸಂವಿಧಾನವನ್ನು
ಈ ವಚನ ಸಂವಿಧಾನವನ್ನು
ನನಗೆ ನಾನೇ ಅರ್ಪಿಸಿಕೊಂಡು
ನನಗೆ ನಾನೇ ಅರ್ಪಿಸಿಕೊಂಡು
ಶರಣ ಸಂಸ್ಕೃತಿಯನ್ನು
ಶರಣ ಸಂಸ್ಕೃತಿಯನ್ನು
ಬದುಕಿನ ಶಾಸನವಾಗಿ
ಬದುಕಿನ ಶಾಸನವಾಗಿ ವಿಧಿಸಿಕೊಳ್ಳುತ್ತೇನೆ.
ವಿಧಿಸಿಕೊಳ್ಳುತ್ತೇನೆ.